ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಸಹ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಫ್ರೆಂಡ್, ಮಾರ್ಚ್ ತಿಂಗಳು ಬಂತು ಅಂದರೆ ಪುನೀತ್ ರಾಜ್ಕುಮಾರ್ ಒಂದು ಕರ್ನಾಟಕ ರಾಜ್ಯಾದ್ಯಂತ ಒಂದು ಹಬ್ಬದ ಸಂಭ್ರಮನೇ ಅನ್ಕೋಬೋದು. ಯಾಕೆಂದರೆ ಪುನೀತ್ ರಾಜ್ಕುಮಾರ ಅವತ್ತು ಹುಟ್ಟಿದ ದಿನ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಈ ತಿಂಗಳು ಆಲ್ಮೋಸ್ಟು ಎಲ್ಲ ಕಡೆ ಪುನೀತ್ ರಾಜ್ಕುಮಾರ್ ಅಂತ ಹಬ್ಬದ ಥರ.
ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಪುನೀತ್ ರಾಜ್ಕುಮಾರ್
ಅಂದರೆ ಅಭಿಮಾನಿಗಳೆಲ್ಲ. ಯಾಕೆಂದರೆ ನಮ್ಮ ಭಾರತದಲ್ಲೇ, ವಿಶ್ವಾದ್ಯಂತ ಭಾರತದಲ್ಲೇ ನೀವು ನೋಡಿ, ಈ ಪುನೀತ್ ರಾಜ್ಕುಮಾರ್ ಅಂತ ಸಾವಾದಾಗ ಅಷ್ಟು ಜನಸಂದಣಿ, ಮಹಾತ್ಮ ಗಾಂಧೀಜಿಗಿಂತನೂ ಸಹ ಹೆಚ್ಚು ಜನ ಇಲ್ಲಿ ಜನಸಂದಣಿ ಸೇರಿದ್ರು.
ತಿಂಗಳು ಬಂತು ಅಂದರೆ
ಗೂಗಲ್ನಲ್ಲಿ ಇವರು ಯಾರು ಅಂತ ಸರ್ಚ್ ಮಾಡೋಕ್ಕೆ ಗಿನ್ನಿಸ್ ದಾಖಲೆನೇ ಆಗಿದೆ ಅಂತ ಸರ್ಚ್ ಮಾಡೋದ್ರಲ್ಲಿ ಗೂಗಲಲ್ಲಿ ಅಷ್ಟು ಪ್ರಸಿದ್ಧವಾದಂತಹ ಒಂದು ಪುನೀತ್ ರಾಜ್ಕುಮಾರ್ ಅವರ ಮಾರ್ಚ್ ತಿಂಗಳು ಇವರ ಏನು 50 ದಿನದ ಬರ್ತಡೇ ಆಚರಿಸ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕ ತುಂಬ ಅಭಿಮಾನಿಗಳ ಸಡಗರದಿಂದ ಪುನೀತ್ ರಾಜ್ಕುಮಾರ್ ಇದ್ದಾರೆ ಅಂತಲೇ ಅವ್ರನ್ನ ಸ್ಮರಣೆ ಮಾಡ್ಕೊಂಡು ಹುಟ್ಟುಹಬ್ಬ ಆಚರಿಸುವಂತಹ ಏಕೈಕ ನಟ ಅಂತಲೇ ಹೇಳ್ಬೋದು. ನಗುಮುಖ ಸರ್ದಾರ. ಫ್ರೆಂಡ್, ಇದು ಏನು ಹುಟ್ಟಿದಹಬ್ಬ ಅಂಗವಾಗಿ ನಮ್ಮ ಅಪ್ಪು ಸರ್ ಅವರ ಬರ್ತಡೇ ದಿನದಂದು ಚಿತ್ರ, ಅಪ್ಪು ಅವರ ಮೊದಲ ಚಿತ್ರ ಆದಂತಹ ಅಪ್ಪು ಚಿತ್ರ ರಿಲೀಸ್ ಆಯ್ತು ಫ್ರೆಂಡು. ನಿಜಕ್ಕೂ ಇದು ಖುಷಿ ಅಂದರೆ, ಯಾಕೆ ಅಂದರೆ ಅಪ್ಪು ಅವರ ಮೊದಲಿಗೆ ಒಂದು ದೊಡ್ಡ ಹೀರೋ ಆಗಿ ಬಂದಂತಹ ಚಿತ್ರ ಇದು ಅಪ್ಪು ಫಿಲಮ್ಮು. ಬ್ಲಾಕ್ ಬಸ್ಟರ್ ಮೂವಿ ಆಗಿತ್ತು ಫ್ರೆಂಡ್. ಇದು 2002ರಲ್ಲಿ ಏನು ರಾಜ್ಕುಮಾರ್ ವಜ್ರಸ್ಪಿ ಬ್ಯಾನರ್ ಅಂತ ಅದ್ಭುತವಾದಂಥ ಚಿತ್ರ. ಹತ್ತತ್ರ ಒಂದು 1 ಇಯರ್ ಹತ್ತತ್ರ ಇದು ಓಡಿರುವಂಥ ಒಂದು ಬ್ಲಾಕ್ ಬಸ್ಟರ್ ಮೂವಿ. ಮತ್ತು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನದಂದು 14ನೇ ಮಾರ್ಚ್ 14ನೇ ತಾರೀಕಂದು ಸುಮಾರು ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಕ್ಷೇತ್ರಗಳಲ್ಲಿ ಸುಮಾರು 300ರಿಂದ 400, 500 ಥಿಯೇಟ್ರು ಜನ ಹಾಕಬೇಕು ಅಂತ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಸದ್ಯಕ್ಕೆ ಈಗ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ಅಂಗವಾಗಿ ನಮ್ಮನ್ನು ಪುನೀತ್ ಅವರು ಇನ್ನೂ ಮನಸ್ಸಿನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಮನಸ್ಸಿನಲ್ಲಿ ಇರುವಂಥ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಆಚರಿಸೋ ಅದ್ಧೂರಿಯಾಗಿ ಆಚರಿಸುವಂಥ ಅಭಿಮಾನಿಗಳು. ಮತ್ತು ಅವತ್ತೇ ಸಹ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಫಿಲಮ್ ರಿಲೀಸ್ ಆಗಿದೆ. ಎಲ್ಲ ಈಗ ಜಾಕಿ ಇದೇ ಹುಟ್ಟಿದ ಹಬ್ಬದ ದಿನದಂದು ಜಾಕಿ ಫಿಲಮ್ ರಿಲೀಸ್ ಆಗಿತ್ತು. ಅದ್ಭುತವಾದಂಥ ಪ್ರದರ್ಶನ ಕಂಡು ಒಳ್ಳೆ ಕಲೆಕ್ಷನ್ ಕಾಣ್ತು. ಸದ್ಯಕ್ಕೆ ಈಗ ಇದೇ ಅಪ್ಪು ಚಿತ್ರ ಮೊದಲನೇ ಚಿತ್ರ, ಪೂರಿ ಜಗನ್ನಾಥ ನಿರ್ದೇಶನ ಆದಂಥ ಅಪ್ಪು ಮತ್ತು ರಕ್ಷಿತ್ ಅವರು ನಟಿಸಿರುವಂಥ ಮೊದಲನೇ ಚಿತ್ರ ಅಪ್ಪು ಅವರು ಬಿಡುಗಡೆಯಾಗಿ ಯಶಸ್ವಿ ಕಾಣಲಿ ಅಂತ ನಾವು ಹಾರೈಸ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.